ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಹಾಕೋದನ್ನು ಮರಿಬೇಡಿ, ಹಾಗೆ ಬೇರೆಯವ್ರಿಗೂ ಶೇರ್ ಮಾಡಿ. ಇವತ್ತಿನ ಟಾಪಿಕ್ಕು ಧನತ್ರಯೋದಶಿ ಅಥವಾ ಧನ್ತೆರೇಸ್ ಅಂತ ಹೇಳ್ತಾರೆ. ದೀಪಾವಳಿಯ ಮೊದಲ ದಿನ. ಕೆಲವು ಕಡೆ ನೀರು ತುಂಬುವ ಹಬ್ಬ ಅಂತಲೂ ಕರೀತಾರೆ. ಐಶ್ವರ್ಯ, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಸಂಪತ್ತಿನ ಸಂಕೇತವಾದ ಮಹಾದಿನ. ಧನ ಎಂದರೆ ಸಂಪತ್ತು, ಕೇವಲ ಹಣವಲ್ಲ, ಅದು ಶಕ್ತಿ ಮತ್ತು ಸಂತೋಷ ಮತ್ತು ಸ್ಥಿರತೆಯ ಪ್ರತೀಕ. ತ್ರಯೋದಶಿ ಅಂದರೆ ಚಂದ್ರಮಾಸದ ಕೃಷ್ಣ ಪಕ್ಷದ 13ನೇ ತಿಥಿ. ಇದು ದೀಪಾವಳಿಯ ಮೊದಲ ದಿನವಾಗಿದ್ದು, ಅದರಿಂದ ನಮ್ಮ ಜೀವನಕ್ಕೆ ಹೊಸ ಬೆಳಕು ಮತ್ತು ಹಣಕಾಸಿನ ಹರಿವಿನ ಆರಂಭ ಅಂತ ನಂಬಿಕೆ. ಹಿಂದಿನ ಕಾಲದಲ್ಲಿ ಚಿನ್ನವನ್ನು ದೇವತೆಗಳ ಅನಂತ ಶಕ್ತಿ ಮತ್ತು ಸ್ಥಿರತೆಯ ಸಂಕೇತ ಅಂತ ಕಂಡುಕೊಂಡ್ರು. ಚಿನ್ನ ಎಂದರೆ ಕೇವಲ ಆಸ್ತಿಯಲ್ಲ, ಅದು ಸೂರ್ಯನ ಪ್ರಭೆ, ಆಧ್ಯಾತ್ಮಿಕ ಬೆಳಕು ಮತ್ತು ದೇವಿ ಲಕ್ಷ್ಮಿಯ ಶಕ್ತಿ. ಧನತ್ರಯೋದಶಿ ದಿನ ಚಿನ್ನ ಅಥವಾ ಬೆಳ್ಳಿ ಖರೀದಿಸಿರೋದ್ರಿಂದ ನಮ್ಮ ಮನೆಯಲ್ಲಿ ಆಯುಷ್ಯ, ಆರೋಗ್ಯ ಮತ್ತು ಐಶ್ವರ್ಯ ಶಕ್ತಿಗಳು ಪ್ರವೇಶಿಸುತ್ತವೆ ಎಂಬ ನಂಬಿಕೆ ಇದೆ. ಸಮುದ್ರ ಮಥನದ ವೇಳೆ ಮೊದಲನೆಯದಾಗಿ ಹೊರಬಂದವನು ಧನ್ವಂತರಿ ಭಗವಾನ್. ಧನ್ವಂತರಿ ಅಮೃತದ ಕುಂಭವನ್ನು ಹಿಡಿದು ಹೊರಬಂದಾಗ ದೇವತೆಗಳು ಹೇಳಿದರು, ಈ ದಿನದಿಂದ ಅಮೃತದಂಥ ಆರೋಗ್ಯ ಮತ್ತು ಧನದಂತೆ ಆಯುಷ್ಯ ಇರಲಿ ಅಂತ. ಆ ದಿನದಿಂದಲೂ ಧನ ತ್ರಯೋದಶಿ ಆರೋಗ್ಯದ ದಿನವೂ ಕೂಡ, ಜೊತೆಗೆ ಸಂಪತ್ತಿನ ದೇವಿಯ ಲಕ್ಷ್ಮಿಗೆ ಸಮರ್ಪಿಸುವ ದಿನ ಕೂಡ ಆಗಿದೆ. ಈ ಸಲ 18/10/2025 ಮಧ್ಯಾಹ್ನ 12:19 ನಂತರ ತ್ರಯೋದಶಿ ಬರ್ತಾ ಇದೆ. ಈ ದಿನ ಸಾಯಂಕಾಲ 6 ಗಂಟೆ ಮೇಲೆ ಚಿನ್ನ ಬೆಳ್ಳಿ ಖರೀದಿಗೆ ಒಳ್ಳೆ ಟೈಮು, ತಗೊಳ್ಳೋರು ತಗೋಬೋದು. ಆದರೆ ಈ ದೀಪಾವಳಿಯಲ್ಲಿ 18, 19, 20, 21 ಈ 4 ದಿನ ಅಬಂಡೆನ್ಸ್ ಮತ್ತು ಪ್ರಾಸ್ಪರಿಟಿ ಅಟ್ರ್ಯಾಕ್ಟ್ ಮಾಡೋಕ್ಕೆ, ಅಂದರೆ ಫೈನಾನ್ಷಿಯಲ್ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಒಂದು ಅದ್ಭುತ ರೆಮಿಡಿ ಹೇಳ್ತೀನಿ. 4 ದಿನವೂ ಈ ರೆಮಿಡಿನ ಮಾಡ್ಕೋಬೇಕು. 7:30 ಗಂಟೆ ಮೇಲೆ, ಸಾಯಂಕಾಲ 7:30 ಗಂಟೆ ಮೇಲೆ 8 ಕರ್ಪೂರ ತಗೋಬೇಕು. ಅದನ್ನು ತುಪ್ಪದಲ್ಲಿ ಮುಳುಗಿಸಿ, ಆಮೇಲೆ ಧೂಪ ಹಾಕೋ ಪ್ಲೇಟ್ ಅಥವಾ ಆರತಿ ಇದ್ದರೆ ಅದರಲ್ಲಿಟ್ಟು ಆ ಕರ್ಪೂರನ ಉರಿಸ್ಬೇಕು. ಆ ಉರಿತಾ ಇದ್ದಾಗ, ಕರ್ಪೂರ ಉರಿತಾ ಇದ್ದಾಗ ಬಿಳಿ ಸಾಸಿವೆಯನ್ನು 8 ಸಲ ಆ ಉರಿತಿರೋ ಕರ್ಪೂರದ ಬೆಂಕಿಗೆ ಹಾಕಬೇಕು. ಚಿಟಿಕೆಯಷ್ಟು 8 ಸಲ ಹಾಕಬೇಕು. ಆದರೆ ಹಾಕುವಾಗ ತೋರು ಬೆರಳಲ್ಲಿ ಮುಟ್ಟಬಾರ್ದು.
ಹೆಬ್ಬೆರಳು, ಮಧ್ಯದ ಬೆರಳು, ಉಂಗುರ ಬೆರಳು, ಈ ಮೂರು ಬೆರಳು ಸೇರಿಸಿದಾಗ ಮೃಗಿ ಮುದ್ರೆ ಬರುತ್ತೆ. ಈ ಮೂರು ಬೆರಳಿಂದ ಬಿಳಿ ಸಾಸಿವೆಯನ್ನು 8 ಸಲ 8 ಚಿಟಿಕೆ ಹಾಕಿ ಉರಿಸಿ, ಈ ಸಮಯದಲ್ಲಿ ಅಬಂಡನ್ಸ್ ಬರಬೇಕು, ಬರ್ತಾ ಇದೆ, ಹಣದ ಹರಿವು ಬರ್ತಾ ಇದೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಈ ರೆಮಿಡಿ ಮಾಡಬೇಕು. ಸ್ಲೋಲಿ ಅಬಂಡನ್ಸ್ ಅಟ್ರ್ಯಾಕ್ಟ್ ಆಗುತ್ತೆ. ಮತ್ತು ಈ ರೆಮಿಡಿ ಮಾಡೋ ಟೈಮಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಬಾರ್ದು. ಹಣ ಸಂಪಾದನೆ ಆಗ್ತಿದೆ, ಬೇರೆ ಬೇರೆ ಸೋರ್ಸಿಂದ ದುಡ್ಡು ಬರ್ತಾ ಇದೆ ಅಂತ ಅಂದ್ಕೊಂಡು ಈ ರೆಮಿಡಿಗೆ ಮಾಡಬೇಕು. ಈ ರೆಮಿಡಿಗೆ ಯಾವ ಮಂತ್ರವೂ ಬೇಡ, ಯಾರು ಬೇಕಾದರೂ ಮಾಡ್ಬೋದು. ಆದರೆ 7:30 ಗಂಟೆ ಮೇಲೆ ಮಾಡಬೇಕು. ಮತ್ತು ಇದನ್ನು ಮಾಡುವಾಗ ಬೆಳಿಗ್ಗೆ ಸ್ನಾನ ಮಾಡಿದರೂ ಇನ್ನೊಂದು ಸಲ ಸ್ನಾನ ಮಾಡಬೇಕಾಗುತ್ತೆ, ಸ್ನಾನ ಮಾಡಿಕೊಂಡು ಮಾಡಬೇಕಾಗುತ್ತೆ. ಸಂಜೆ ಸಮಯದಲ್ಲಿ ಮನೆ ಬಾಗಿಲಿನಲ್ಲಿ ದೀಪ ಬೆಳಗಿಸಿ ಚಿನ್ನದ ನಾಣ್ಯ ಅಥವಾ ಹೊಸ ಬಟ್ಟೆ ಅಥವಾ ಬೆಳ್ಳಿ ವಸ್ತು ಪರ್ಚೇಸ್ ಮಾಡಿದರೆ ತುಂಬ ಒಳ್ಳೆಯದು. ಪರ್ಚೇಸ್ ಮಾಡೋಕ್ಕೆ ಆಗದೇ ಇದ್ದರೆ ಕೊರಗುವಂಥ ಅವಶ್ಯಕತೆ ಇಲ್ಲ. ಈಗ ನಾನು ಹೇಳಿದ್ನಲ್ಲ ರೆಮಿಡಿ, ಅದನ್ನು ಮಾಡಿದರೆ 4 ದಿನ ಅದನ್ನು ಮಾಡ್ತಾಯಿದ್ರೆ ಸ್ಲೋಲಿ ಅಬಂಡನ್ಸ್ ಅಟ್ರ್ಯಾಕ್ಟ್ ಆಗುತ್ತೆ. ಸಂಪತ್ತಿನ ನಿಜವಾದ ಅರ್ಥ ಏನು ಅಂದರೆ, ಯ ಧನಂ ಚ ಸದುಪಯೋಗೇನ ಲಭತೆ ಸ ನಿಜ ಲಕ್ಷ್ಮೀ ಸ್ಮೃತಃ. ಅರ್ಥ, ನಿಜವಾದ ಧನ ಎಂದರೆ ದಾನ, ಉಪಕಾರ ಮತ್ತು ಪ್ರಜ್ಞೆಯಿಂದ ಬಳಕೆ ಮಾಡಿದ ಸಂಪತ್ತು. ಹೀಗೆ ಈ ದಿನ ನಾವು ಧನ್ವಂತರಿ ದೇವರಿಂದ ಆರೋಗ್ಯವನ್ನು, ಲಕ್ಷ್ಮೀ ದೇವಿಯಿಂದ ಸಂಪತ್ತನ್ನು ಆಶೀರ್ವದಿಸಿಕೊಳ್ಬೇಕು. ಹಣ ಒಂದು ಎನರ್ಜಿ ಫ್ಲೋ ಆಗಿರೋದ್ರಿಂದ ಅದು ಹೇಗೆ ಬರೋದೋ ಹಾಗೆ ಹರಿಬೇಕು. ಹಣವನ್ನು ಕೇವಲ ಸಂಗ್ರಹಿಸುವುದಕ್ಕಿಂತ ಸಕಾರಾತ್ಮಕ ಕಾರ್ಯಕ್ಕೆ ಬಳಕೆ ಮಾಡಿದಾಗ ಅದು ದೇವಿ ಲಕ್ಷ್ಮಿಯ ಶಕ್ತಿ ಆಗುತ್ತೆ. ಇಲ್ಲ ಸುಮ್ಮನೆ ಕೂಡಿಡೋದು ಅಂದರೆ ಅದು ಸ್ಟ್ಯಾಗ್ನೆಂಟ್ ಆಗಿ ಅಲ್ಲೇ ಇರಬಾರ್ದು. ಸ್ವಲ್ಪ ಬೇಕಾದ ಇದಕ್ಕೆ ಒಳ್ಳೆ ಕಾರ್ಯಗಳಿಗೆ ಖರ್ಚು ಮಾಡ್ತಾನೂ ಇರಬೇಕು ಅಂತ ಇದರ ಅರ್ಥ. ಆರೋಗ್ಯ ವೃದ್ಧಿಗಾಗಿ ಈ ಮಂತ್ರ ಹೀಗಿದೆ. ಓಂ ನಮೋ ಧನ್ವಂತರಯೇ ಅಮೃತ ಕಲಶಹಸ್ತಾಯ ಸರ್ವಾಮಯ ವಿನಾಶನಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣವೇ ನಮಃ. ಈ ಮಂತ್ರವನ್ನು ಪಠಿಸಿದರೆ ಆರೋಗ್ಯ, ಹಣಕಾಸು ಮತ್ತು ಮನಸ್ಸಿನ ಸಮತೋಲನ ವೃದ್ಧಿಯಾಗುತ್ತೆ. ಲಕ್ಷ್ಮೀ ಕೃಪಾಯ ಧನಂ ಲಭ್ಯತೆ, ಧನ್ವಂತರಿ ಕೃಪಾಯಾಂ ಆಯುಷ್ಯಂ ಲಭ್ಯತೆ ಅಂತ. ಲಕ್ಷ್ಮೀದೇವಿ ಸಂಪತ್ತು ಕೊಟ್ಟರೆ ಧನ್ವಂತರಿ ದೇವರು ಆಯುಷ್ಯ ಕೊಡ್ತಾರೆ. ಈ ಇಬ್ಬರ ಕೃಪೆ ಇದ್ದರೆ ಜೀವನ ಸಮೃದ್ಧಿ ಆಗುತ್ತೆ ಅಂತ ಅನ್ನೋದು ಇದರ ಅರ್ಥ. ಆದ್ದರಿಂದ ಈ ಧನತ್ರಯೋದಶಿ ದಿನ ನೀವು ಖರೀದಿಸುವ ಪ್ರತಿಯೊಂದು ವಸ್ತುವಿನ ಜೊತೆ ನೀವು ಆ ಲಕ್ಷ್ಮಿಯ ಕೃಪೆ ನಿಮ್ಮೊಂದಿಗೆ ಇರಲಿ, ಆರೋಗ್ಯದಿಂದ ಇರಿ, ಬದುಕು ಚಿನ್ನದಂತೆ ಹೊಳೆಯಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಅಮಾವಾಸ್ಯೆ ಮತ್ತು ಲಕ್ಷ್ಮೀ ಪೂಜೆಗೆ ಇನ್ನು ವಿಡಿಯೋ ಬರುತ್ತೆ, ಅದನ್ನು ನೋಡಿ. Thank you, thank you for watching.